ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೆ ಸ್ವಾಗತ. ತಮಗೆ ಸ್ವಾಗತ.
ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಅನ್ನ ಒಡೆದು ಅಧಿಕಾರಕ್ಕೆ ಬಂದಿದ್ದ ಬಿಜೆಪಿ ಈಗ ಮತ್ತೆ ಅಧಿಕಾರಕ್ಕಾಗಿ ಕಿತ್ತಾಟ, ಅಂದರೆ ತನ್ನೊಳಗೆ ಕಿತ್ತಾಟ ನಡೆಸೋಕೆ ಶುರು ಮಾಡಿದೆ. ಕೆಲವು ಭಿನ್ನಮತೀಯರು, ಮಂತ್ರಿ ಆಗೋಕೆ ಆಸೆ ಇಟ್ಕೊಂಡವರು ಈಗ ಪರಿಷತ್ ಎಲೆಕ್ಷನ್ ಹತ್ತಿರ ಇರುವ ಹೊತ್ತಲ್ಲಿ ಮತ್ತೊಮ್ಮೆ ಒಂದು ಕಾರ್ಯತಂತ್ರ ರೂಪಿಸೋಕೆ ರಹಸ್ಯ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಇದರೆಲ್ಲದರ ಒಂದು ಬೆಳವಣಿಗೆ ಏನಾಗ್ಬೋದು?
ಒಂದು ಇದು ಯಡಿಯೂರಪ್ಪನವರಿಗೆ ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆ, ಅವರ ರಾಜಕೀಯ ಬದುಕಿನ ಕೊನೆಯ ಇನ್ನಿಂಗ್ಸ್ ಕೂಡ ಆಗಿದೆ. ಆದರೆ ಇಂತಹ ಭಿನ್ನಮತಗಳು ಯಡಿಯೂರಪ್ಪನವರಿಗೆ ಹೊಸತಲ್ಲ ಅನ್ನೋದು ಏನು ಎರಡು ಸಾವಿರದ ಒಂಬತ್ತರಲ್ಲೂ ಕೂಡ ನೋಡಲಾಗಿದೆ. ರೆಸಾರ್ಟ್ ರಾಜಕಾರಣ ನಡೆದದ್ದು ಎಲ್ಲ ಗೊತ್ತು. ಯಡಿಯೂರಪ್ಪನ ವಿರುದ್ಧ ಒಂದು ಬಂಡಾಯ ಎದ್ದಿದ್ದು, ಆ ಬಂಡಾಯವನ್ನು ಎಬ್ಬಿಸುವುದರ ಹಿಂದೆ ಬಿ ಜೆ ಪಿಯ ವರಿಷ್ಠ ನಾಯಕತ್ವ ಇದ್ದದ್ದು, ಹಾಗೆಯೇ ರೆಸಾರ್ಟ್ಗಳಿಗೆ ಹೋಗಿದ್ದು ಎಲ್ಲ ನೋಡಿದ್ದೀವಿ. ನಂತರ ಒಂದೇ ವರ್ಷದಲ್ಲಿ ಮೂರು ಮುಖ್ಯಮಂತ್ರಿಗಳನ್ನು ಬದಲಿಸುವಂಥ ಒಂದು ಸ್ಥಿತಿ ಬಿ ಜೆ ಪಿಗೆ ಬಂದಿತ್ತು. ಸೊ ಈಗ ಒಂದು ಈ ಸರ್ಕಾರ ಬರುವ ಸಂದರ್ಭದಲ್ಲಿ ಬಿ ಜೆ ಪಿಯ ಶಾಸಕರಿಗೆ ತಮ್ಮ ಸರ್ಕಾರ ಬರಲಿ ಅನ್ನುವ ಉತ್ಸಾಹ ಇತ್ತಲ್ಲ, ಆ ಉತ್ಸಾಹ ಈಗಿದ್ದಂತೆ ಕಾಣ್ತಾ ಇಲ್ಲ. ಕಾರಣಗಳಿಷ್ಟೇ. ಮೈತ್ರಿ ಸರ್ಕಾರವನ್ನು ಕೆಡವುವ ಸಂದರ್ಭದಲ್ಲಿ ಅದಕ್ಕೆ ಕಾರಣಕರ್ತರಾದವರೇನಿದ್ದಾರೆ ಅವರಿಗೆ ರಿಹ್ಯಾಬಿಲಿಟೇಷನ್ ಮಾಡೋದ್ರ ಬಗ್ಗೆ ಯಾರು ವಿರೋಧ ಇರಲಿಲ್ಲ. ಬಟ್ ಈಗ ಸಮಸ್ಯೆ ಪ್ರಾರಂಭ ಆಗಿದೆ. ಅಂದರೆ ಈಗ ವಿಧಾನ ಪರಿಷತ್ ಚುನಾವಣೆ ಬಂದಿದೆ, ರಾಜ್ಯಸಭಾ ಚುನಾವಣೆ ಬಂದಿದೆ. ಹಾಗೆಯೇ ಇವರ ಸಲುವಾಗಿಯೇ ಯಾರು ಈ ಸರ್ಕಾರ ಬರುವುದಕ್ಕೆ ಕಾರಣರಾಗಿದ್ದಾರೆ, ಯಾರು ಮೈತ್ರಿ ಸರ್ಕಾರ ಉರುಳೋದಕ್ಕೆ ಕಾರಣರಾಗಿದ್ದಾರೆ, ಅವರದ್ದು ಒಂದು ರೀತಿಯ ಬಕಾಸುರ ಹೊಟ್ಟೆಯಂತೆ ಕಾಣಕ್ಕೆ ಪ್ರಾರಂಭ ಆಗಿದೆ. ಬಕಾಸುರ ಹೊಟ್ಟೆ ಅಂದ್ರೆ ಗೊತ್ತಲ್ಲ ನಿಮಗೆ, ಎಷ್ಟು ಹಾಕಿದರೂ ಮುಗಿಯಲ್ಲ. ಸೊ ಈ ಒಂದು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರ ಕೆಡಗಿದಂಥ ಜನ ಈಗ ಸಚಿವರಾದರು. ಆ ಸಂದರ್ಭದಲ್ಲಿ ಅವರ ಬಕಾಸುರ ಹೊಟ್ಟೆಗೆ ತುಂಬಿ ತುಂಬಿ ಯಡಿಯೂರಪ್ಪ ಅರ್ಧ ಸುಸ್ತಾದರು. ಇದೇ ಖಾತೆ ಬೇಕು ನಮಗೆ, ಇದೇ ಬೇಕು ಅದೇ ಬೇಕು ಅಂತ ಹೇಳಿದ್ರೆ ರಮೇಶ್ ಜಾರಕಿಹೊಳಿ ಗಲಾಟೆ ಮಾಡಿದ್ದೆಲ್ಲ ಗೊತ್ತಿದೆ. ಅದಾದ ಮೇಲೆ ಈಗ ಮೂವರು ಹೊರಗಡೆ ಉಳ್ಕೊಂಡಿದ್ದಾರೆ ಇಲೆಕ್ಷನ್ನಲ್ಲಿ ಸೋತಂಥವ್ರು ಅಲ್ವಾ. ವಿಶ್ವನಾಥ್ ಇದ್ದಾರೆ, ಎಮ್ ಟಿ ಬಿ ನಾಗರಾಜ್ ಇದ್ದಾರೆ, ಹಾಗೆ ಶಂಕರ್ ಇದ್ದಾರೆ. ಶಂಕರ್ಗೆ ಇಲೆಕ್ಷನ್ ಟಿಕೆಟೇ ಕೊಟ್ಟಿಲ್ಲ. ಈಗ ಅವ್ರನ್ನ ರಿಹ್ಯಾಬಿಲಿಟೇಟ್ ಮಾಡಬೇಕಾದ್ದು ಯಡಿಯೂರಪ್ಪನವರು ಕೊಟ್ಟ ಮಾತು.
ರಿಹೆಬಿಲಿಟೇಷನ್ ಮಾಡೋದಕ್ಕೆ ಅವ್ರಿಗೆ ಮೂರು ಜನ ನೀವು ರಿಹೆಬಿಲಿಟೇಷನ್ ಮಾಡಿದ್ರಿ ಅಂತ ತಕ್ಷಣ ಈ ಒಳಗಡೆ ಏನು ಬೇರೆ ಬೇರೆಯವರು ಅಧಿಕಾರ ಕಳೆದುಕೊಂಡ್ರು, ಎಸ್ಪೆಷಲಿ ಕತ್ತಿ ರಾಜಕಾರಣ. ಉಮೇಶ್ ಕತ್ತಿ ಈಗ ಮಂತ್ರಿ ಸ್ಥಾನ ತಪ್ಪಿದೆ, ಅತಿ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರು. ಅವರು ಹೆಗಡೆ ಸರ್ಕಾರದಲ್ಲೇ ಸಕ್ಕರೆ ಸಚಿವರಾಗಿದ್ದರು. Is a powerful leader in Belgaum district. So ಈಗ ಬೆಲ್ಗಾಂ ರಾಜಕಾರಣ ಏನಿದೆ ಅದರ ನಿಜವಾದ ವರಸೆ ಕಾಣ್ತಾ ಇದೆ. ಈ ವರಸೆ ಏನಿದೆ ಇದು ಕತ್ತಿ ವರಸೆಯನ್ನು, ಈ ಕತ್ತಿ ವರಸೆ ಏನಿದೆ ಇದು ಯಡಿಯೂರಪ್ಪನವ್ರ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದು ಒಂದಾದರೆ, ಇದನ್ನು ಹೇಗೆ ಯಡಿಯೂರಪ್ಪನವರು ಎದುರಿಸ್ತಾರೆ ಅನ್ನೋದೇ ನಿಜವಾದ ಅಗ್ನಿ ಪರೀಕ್ಷೆ ಕೊಟ್ರೆ.
ನಾವು ಯಡಿಯೂರಪ್ಪನವರನ್ನ ಸಂದರ್ಭವನ್ನು ನೋಡಿದ್ರೆ ಅವರಿಗೆ ಪ್ರತಿ ಬಾರಿಯೂ ಇಂಥದ್ದೇ ಇಕ್ಕಟ್ಟಲ್ಲಿ ಸಿಲುಕುವಂಥದ್ದು. ಅವರು ಈಗ ಕೊರೋನಾದ ಕಷ್ಟ ಇದೆ, ಅವರು ಅದನ್ನ ಎದುರಿಸಬೇಕು ರಾಜ್ಯದಲ್ಲಿ, ಇಲ್ಲೇನಾದರೂ ಹೆಚ್ಚು ಕಡಿಮೆ ಆದರೆ ಕೇಂದ್ರದ ವರಿಷ್ಠರ ಮಾತುಗಳನ್ನು ಕೇಳೋಕ್ಕೆ ಸಿದ್ಧರಾಗಬೇಕು. ಇಂಥ ಹೊತ್ತಲ್ಲಿ ಇದೊಂದು ರಾಜಕೀಯ ತಂತ್ರ ಎದ್ದಿರೋದು ಉದ್ದೇಶಪೂರ್ವಕವ ಬಂಡಾಯಗಾರರಿಂದ?
ಉದ್ದೇಶಪೂರ್ವಕ ಅಂದರೆ ರಾಜಕಾರಣದಲ್ಲಿ ಒಂದು ಹಂತ ಮೀರಿದ ಕ್ಷಣ ಸಹನೆಯ ಕಟ್ಟೆ ಒಡೆದೋಗುತ್ತೆ. ಇದೆಲ್ಲ ಅಧಿಕಾರ ಕೇಂದ್ರಿತ ರಾಜಕಾರಣ, ಯಾವುದೇ ಸೈದ್ಧಾಂತಿಕ ರಾಜಕಾರಣ ಅಲ್ಲ. ಇವತ್ತು ಭಾರತದ ರಾಜಕಾರಣದಲ್ಲಿ ಸೈದ್ಧಾಂತಿಕ ರಾಜಕಾರಣ ಇಲ್ಲ, ಸಿದ್ಧಾಂತದ ಮೇಲೆ ಇಲ್ಲ. ಎಲ್ಲ ರಾಜಕೀಯ ಪಕ್ಷಗಳು ಸಿದ್ಧಾಂತದ ವಿಚಾರದಲ್ಲಿ ನಾಶವಾಗಿವೆ. ಕಾಂಗ್ರೆಸ್ಸು ನಾಶ ಆಗಿದೆ, ಅದಕ್ಕೊಂದು ಸಿದ್ಧಾಂತ ಇದೆ ಅಂತ ಅನಿಸಲ್ಲ. ಬಿ ಜೆ ಪಿ ನಾಶ ಆಗಿದೆ. ಸೊ ಈ ಸಿದ್ಧಾಂತಗಳು ನಾಶವಾದಂಥ ಈ ಕಾಲಘಟ್ಟದಲ್ಲಿ ಅಧಿಕಾರ ನೀವು ಯಾರಿಗೆ ಕೊಡ್ತೀರಿ, ಅಧಿಕಾರದ ಹಂಚಿಕೆ ಹೇಗೆ ನಡೆಯುತ್ತೆ ಅನ್ನೋದ್ರ ಮೇಲೆ ಒಬ್ಬ ನಾಯಕನ ನಾಯಕತ್ವ ಮತ್ತು ಅವನ ಸೇಫ್ಟಿ ನಿಂತಿರುತ್ತೆ. ಈ ಸರ್ಕಾರ ಯಡಿಯೂರಪ್ಪ ನೇತೃತ್ವ ಸರ್ಕಾರ ಬರುವ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಲಿ ಅಂತ ಬಿ ಜೆ ಪಿಯ ಭಾಳಷ್ಟು ಜನ ಆಸೆ ಪಟ್ಟಿದ್ದು ನಿಜ. ಆದರೆ ಅವರು ಯಾಕೆ ಆಸೆ ಪಟ್ಟಿದ್ರು ಅಂತಂದರೆ, ಸೊ ಯಡಿಯೂರಪ್ಪನವ್ರು ಬಂದರೆ ನಮಗೆ ಅಧಿಕಾರ ಸಿಗುತ್ತೆ ಅಂದ್ಕೊಂಡಿದ್ರು. ಅದರಲ್ಲಿ ಉಮೇಶ್ ಕತ್ತಿನೂ ಇದ್ದರು, ಮುರುಗೇಶ್ ನಿರಾಣಿನೂ ಇದ್ದರು, ಇವರೆಲ್ಲ ಇದ್ದರು. ಬೇರೆ ಬೇರೆ ಲೆಕ್ಕಾಚಾರದಲ್ಲಿ ಅವರಿಗೆ ಅಧಿಕಾರ ತಪ್ಪಿದ ತಕ್ಷಣ ಒಳಗಡೆ ಒಂದು ಬೇಗುದಿ ಪ್ರಾರಂಭ ಆಯಿತು ಗೌಡ್ರೆ. ಅದು ಈಗ ಒಂದು ಕಟ್ಟೆ ಹಿಡಿದು, ಯಾಕೆಂದರೆ ಇವರಿಗೆಲ್ಲ ಅನ್ನಿಸುವುದು ಈಗ ನಾವು ಆ್ಯಕ್ಟ್ ಮಾಡಬೇಕು ಅಂತ. ಒಂದು ವಿಧಾನ ಪರಿಷತ್ನಲ್ಲಿ ಈಗ ನೀವು ಈ ಮೂರು ಜನ ನೀವು ಟಿಕೆಟ್ ಕೊಡಬೇಕಾದ ಅನಿವಾರ್ಯ ಸ್ಥಿತಿ ಅಂದ್ಕೊಳ್ಳಿ, ನೀವು ಆಯ್ಕೆ ಮಾಡೋದಕ್ಕೆ. ಎಚ್ ವಿಶ್ವನಾಥ್ ಅವರು, ಅವರು ಕೂಡ ಈ ಸರ್ಕಾರ ಬರೋದಕ್ಕೆ ಕಾರಣರಾದವರು, ಎಮ್ ಟಿ ಬಿ ನಾಗರಾಜ್ ಮತ್ತು ಶಂಕರ್ ಅವರು. ಸೊ ವಿಶ್ವನಾಥ್ ಅವ್ರನ್ನ ರಾಜ್ಯಸಭೆಗೆ ಕಳಿಸ್ತೀನಿ ಅಂತ ಯಡಿಯೂರಪ್ಪನವ್ರು ಹೇಳಿದ್ರು ಅಂತ ಮಾ ಒಂದು ಮಾಹಿತಿ ಇದೆ. ಬಟ್ ವಿಶ್ವನಾಥ್ ಅದನ್ನು ರಿಜೆಕ್ಟ್ ಮಾಡಿಬಿಟ್ಟು, ಇಲ್ಲ ನನಗೆ ವಿಧಾನ ಪರಿಷತ್ನೇ ಆಯ್ಕೆ ಮಾಡು, ನಾನು ಮಂತ್ರಿ ಮಾಡಿ ಅಂತ. ಅವ್ರನ್ನ ಮಂತ್ರಿ ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟವರು ಯಡಿಯೂರಪ್ಪನವರೇ. ಈಗ ಅವ್ರು ಗಟ್ಟಿ ಕೂತ. ಆ ಉಳಿದವರದ್ದು ಏನು ಅಂದರೆ, ಈಗ ಮೂವರು ಕೂಡ ಒಂದೇ ಸಮುದಾಯಕ್ಕೆ ಸೇರಿದವರು.
ಕುರುಬ ಜನಾಂಗಕ್ಕೆ. ಈಗಾಗಲೇ ಕುರುಬ ಜನಾಂಗದ ಇಬ್ಬರು ಸಚಿವರುಗಳು ಇದ್ದಾರೆ. ಈ ಮೂರು ಜನ ಕೊಟ್ಟರೆ ಒಂದೇ ಕಮ್ಯುನಿಟಿಗೆ ಅನ್ನುವ ಪ್ರಶ್ನೆ ಬರ್ತಾ ಇದೆ ಅಲ್ವಾ? ಇದನ್ನು ಹ್ಯಾಂಗೆ ಹ್ಯಾಂಡಲ್ ಮಾಡ್ತಾರೆ? ಇನ್ನು ರಾಜ್ಯಸಭೆ ಟಿಕೆಟ್, ರಾಜ್ಯಸಭೆ ಟಿಕೆಟ್ಗೆ ಭಾಳ ಸೀರಿಯಸ್ ಆಗಿ ಉಮೇಶ್ ಕತ್ತಿಯ ತಮ್ಮ ರಮೇಶ್ ಕತ್ತಿ ಯತ್ನ ಮಾಡ್ತಾರೆ. ಸೊ ನೀವು ಈ ರಾಜ್ಯಸಭೆ ಟಿಕೆಟ್ ವಿಚಾರಕ್ಕೆ ಬರಬೇಡಪ್ಪ, ನೀನು ಮಂತ್ರಿ ಮಾಡ್ತೀನಿ ಅಂತ ಯಡಿಯೂರಪ್ಪನವ್ರು ಹೇಳಿದರೆ ಇವ್ರು ಕೇಳುವ ಸ್ಥಿತಿಯಲ್ಲಿಲ್ಲ. ಉಮೇಶ್ ಕತ್ತಿ ಇಲ್ಲ, ನನ್ನ ತ ನನ್ನ ಸಹೋದರನ ಮಾಡಲೇಬೇಕು ಅಂತ. ಅವ್ರ ಅಣ್ಣ ತಮ್ಮಂದರ ಸಂಬಂಧನೇ ಹಾಗೆ. ನೀವು ಹುಕ್ಕೇರಿ ತಾಲೂಕಿನಲ್ಲಿ ಬಸವನಬಾಗೇವಾಡಿ ಇದರಲ್ಲಿ ರಮೇಶ್ ಕತ್ತಿ ಮನೆ ಇದೆ. ಆ ಮನೆ ಹೆಸರೇ ಅಣ್ಣ ಅಂತ, ಅಣ್ಣ ಅಂತ, ಅಣ್ಣ ತಮ್ಮಂತ ಆ ರೀತಿ. ಅವ್ರ ಸಕ್ಕರೆ ಕಾರ್ಖಾನೆಗಳಿವೆ, ಇದು ಇದೆ, ಅವ್ರದ್ದು ಆ ರೀತಿ ಸಂಬಂಧ. ಈಗ ಇದ್ರ ನಡುವೆನೇ ಬೆಳಗಾವಿ ರಾಜಕಾರಣದಲ್ಲಿ ಒಂದು ಸಮಸ್ಯೆ ಪ್ರಾರಂಭ ಆಗಿದೆ. ಏನು ರಮೇಶ್ ಕತ್ತಿಯವರಿಗೆ ಕೊಡಕೂಡ್ದು ಅಂತ ಈಗಾಗಲೇ ಒಂದು ಒಳಗಡೆ ಆಂದೋಲನದ ರೀತಿ ಪ್ರಾರಂಭ ಆಗಿದೆ. ಅದರಲ್ಲಿ ಅಟ್ಲೀಸ್ಟ್ ಪ್ರಭಾಕರ್ ಕೋರೆ ಅವರಿಗೆ ಕೊಡಬೇಕು ಅಂತ. ಅದರಲ್ಲಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿಯಿಂದ ಹಿಡಿದು ಬೆಳಗಾವಿಯಿಂದ ಐದು ಜನ ಎಮ್ ಎಲ್ ಎಗಳು ಅವ್ರ ಜೊತೆ ಇದ್ದಾರೆ. ಸೊ ಇದು ಒಂದು ರೀತಿಯಲ್ಲಿ ಲಿಂಗಾಯತ ರಾಜಕಾರಣದ ಒಳಸುಳಿಗಳು ಇದರಲ್ಲಿ ಸೇರ್ಕೊಂಡಿವೆ, ಬೆಳಗಾವಿ ರಾಜಕಾರಣದ ಒಳಸುಳಿಗಳು ಸೇರ್ಕೊಂಡಿವೆ. ಅದರ ಜೊತೆಗೆ ಯಡಿಯೂರಪ್ಪ ಮತ್ತು ಸಂಘ ಪರಿವಾರದ ಸಂಬಂಧದ ರಾಜಕಾರಣದ ಒಳಸುಳಿಗಳು. ಯಾಕಂದರೆ ನಿನ್ನೆ ತಾನೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡನೇ ಪ್ರಬಲ ನಾಯಕ ಅಂತ ನಂಬಲಾದ ಕರ್ನಾಟಕರಾದ ಅವರೇ ಆದಂಥ ಹೊಸಬಾಳೆಯವರೇನಿದೆ ದತ್ತಾತ್ರೇಯ ಅವರು ಸಿ ಎಮ್ನ ಮೀಟ್ ಮಾಡಿದ್ರು ಅನ್ನುವ ಮಾತಿದೆ. ಅವರು ಮೀಟ್ ಮಾಡಿ ಏನು ಚರ್ಚೆ ಮಾಡಿದ್ರು ಏನೋ ಗೊತ್ತಿಲ್ಲ, ಮೀಟ್ ಮಾಡಿದ್ದಾರೆ. ಆದರೆ ಅವರು B J R S S ಸ್ಪಷ್ಟವಾಗಿ ಹೇಳೋ ಸಾಧ್ಯತೆ ಇದೆ. ಈ ಆರ್ ಎಸ್ ಎಸ್ಸನ್ನು ಯು ಸಿ ಪ್ರಭಾಕರ್ ಕೋರೆ ಮತ್ತು ಲಕ್ಷ್ಮಣ ಸವದಿಯವರ ಗುಂಪೇನಿದೆ, ಅವರು ಆರ್ ಎಸ್ ಎಸ್ಸನ್ನು ಬಳಸಿಕೊಂಡು ಕೂಡ ರಮೇಶ್ ಕತ್ತಿಯವರ ಟಿಕೆಟ್ ತಪ್ಪಿಸೋದಕ್ಕೆ ಯತ್ನ ಮಾಡ್ತಿದ್ದಾರೆ ಅನ್ನೋ ಮಾತು ಕೂಡ ಇದೆ. ಇದು ಇದು ನಿಜ ಇರ್ಬೋದು. ಸೊ ಇದನ್ನೆಲ್ಲ ನೀವು ಹ್ಯಾಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಭಾಳ ಮುಖ್ಯವಾದ ಯಡಿಯೂರಪ್ಪನವರಿಗೆ. ಮತ್ತು ಭಾಳ ಜನರಿಗೆ ಒಂಥರ ಅನ್ಸೋಕೆ ಶುರುವಾಗಿದೆ, ಇದು ಯಡಿಯೂರಪ್ಪನವ್ರ ಲಾಸ್ಟ್ ಇದು. ಅದಕ್ಕೆ ಇವತ್ತು ನೀವು ತಿಪ್ಪಾರೆಡ್ಡಿಯವರು, ಅವರು ಕೂಡ ಒಬ್ಬ ಅತೃಪ್ತರೇ, ಚಿತ್ರದುರ್ಗ ಶಾಸಕರು. ಅವ್ರು ಮಾತನಾಡಿರೋದು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿರ್ಬೋದು. ಅವ್ರು ಹೇಳ್ತಾ ಇರೋದು ಯಡಿಯೂರಪ್ಪನವ್ರ ನಾಯಕತ್ವ ಇವರೇನೋ ಒಂದು ಮೂರು ವರ್ಷ ಮುಗಿಸ್ಬೇಕು ಅನ್ನೋ ರೀತಿಯಲ್ಲಿ ಇದೆ, ಆದರೆ ನಮಗಾಗಲ್ಲ, ಈ ಮೂರು ವರ್ಷದ ನಂತರನೂ ಪಕ್ಷ ಬರಬೇಕು ಅಂದರೆ ತಿಪ್ಪಾರೆಡ್ಡಿ ಅಂತ ತಿಪ್ಪಾರೆಡ್ಡಿಯವರೇ ಯಡಿಯೂರಪ್ಪನವರಿಗೆ ಒಂದು ಟಾಂಗ್ ಕೊಡೋ ಅಂಥದ್ದು. ಅವ್ರಿಗೆ ಅತೃಪ್ತಿ ಇದೆ, ನಾನು ನಾನು ಮಂತ್ರಿ ಆಗಬೇಕಾಗಿತ್ತು, ನನಗೆ ಅವಕಾಶ ಕೊಟ್ಟಿಲ್ಲ ಅಂತ. ಇಂಥ ಎಲ್ಲ ಅತೃಪ್ತ ರಾಜಕಾರಣಿಗಳು ಅಥವಾ ಅತೃಪ್ತ ಆತ್ಮಗಳೇನಿವೆ ಬಿ ಜೆ ಪಿಯ ಒಳಗಡೆ, ಅವು ಎಲ್ಲ ಒಂದಾಗ್ಬಿಟ್ಟು ಯಡಿಯೂರಪ್ಪನವರ ಮೇಲೆ ದಾಳಿ ನಡೆಸೋದಕ್ಕೆ ಯತ್ನ ನಡೆಸ್ತಾ ಇದ್ದ. ಒಂಥರ ಇದರ ದಾಳಿ ಕಾಣುತ್ತೆ ನನಗೆ, ಈ ಮಿಡತೆ ಬಂತಲ್ಲ, ಇದೊಂಥರ ಎಲ್ಲಿಂದ ನಾವು ಬಂದು ಮಿಡತೆ ಅಲ್ಲ, ಇಲ್ಲೇ ಇರುವ ಮಿಡತೆ ದಾಳಿ ನಡೆಸೋಕ್ಕೆ ಯತ್ನ ನಡೆಸ್ತಿದ್ದಂಗೆ ಅನ್ಸುತ್ತೆ ನನಗೆ.
ಇದೆಲ್ಲ ನೋಡುವಾಗ ಮೇಲ್ನೋಟಕ್ಕೆ ಇದು ನೇರವಾಗಿ ಯಡಿಯೂರಪ್ಪನವರ ವಿರುದ್ಧದ ತಂತ್ರ ಅನಿಸಿದ್ರು ಇದು ವೈಯಕ್ತಿಕ ಅವರವರ ಹಿತಾಸಕ್ತಿಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಮಾತ್ರ ಸೀಮಿತವಾಗಿದೆಯಾ ಒಳಗೊಳಗೇನೆ?
ಇದು ಯಡಿಯೂರಪ್ಪನ ವಿರುದ್ಧ ಅಲ್ವೇ ಅಲ್ಲ, ಅಧಿಕಾರವನ್ನು ಕಬಳಿಸ್ಬೇಕು, ಅಧಿಕಾರವನ್ನು ನನ್ನದಾಗಿಸ್ಕೊಳ್ಬೇಕು, ಅದಕ್ಕೆ ಒಂದು ಒತ್ತಡದ ತಂತ್ರ ಕೂಡ ಆಗಿರುತ್ತೆ ಇದರಲ್ಲಿ ರಾಜಕಾರಣ. ಇದು ಯಡಿಯೂರಪ್ಪನವರ ನಾಯಕತ್ವದ ವಿರುದ್ಧ ನಡೆಯುತ್ತಿರುವಂಥ ಪ್ರ ಅಲ್ಲ, ಇದು ಬಂಡಾಯ ಕೂಡ ಹೌದು ಅಲ್ವಾ ಅಂತ. ಯಾಕಂದರೆ ನಿನ್ನೆ ಒಂದು ಸಭೆ ಏನು ನಡೀತು ಇವರದ್ದೆಲ್ಲ, ಅದು ಎಸ್ಪೆಷಲಿ ಉತ್ತರ ಕರ್ನಾಟಕದವರು ಇದ್ದರು, ಹಳೆ ಮೈಸೂರು ಪ್ರದೇಶದವರು ಇರಲಿಲ್ಲ. ಹಳೆ ಮೈಸೂರು ಪ್ರದೇಶದಲ್ಲಿ ಆ್ಯಕ್ಚುಲಿ ಬಿ ಜೆ ಪಿಗೆ ಅಂಥ ಶಾಸಕರುಗಳು. ಸೊ ಉತ್ತರ ಕರ್ನಾಟಕದಲ್ಲಿ ಎಸ್ಪೆಷಲಿ ಲಿಂಗಾಯತ ಅವರಿದ್ದರು. ಎಸ್ಪೆಷಲಿ ಫಾರ್ ಎಕ್ಸಾಂಪಲ್ ಉಮೇಶ್ ಕತ್ತಿ ಜೊತೆಗೆ ಮುರುಗೇಶ್ ನಿರಾಣಿ ಅವರು ಭಾಳ ಯಡಿಯೂರಪ್ಪನವ್ರಿಗೆ ಹತ್ತಿರ ಆದವರು. ಈ ಯಡಿಯೂರಪ್ಪನವರಿಗೆ ಹತ್ತಿರ ಆದವರಲ್ಲೇ ಭಾಳ ಜನಿಗೆ ಬೇಸರ ಇದೆ. ನಮ್ಮ ಸಾಹೇಬರು ಮುಖ್ಯಮಂತ್ರಿ ಆಗಲಿ ಅಂತ ಬಯಸಿದ್ ನಿಜ, ನಮ್ಮ ಸಾಹೇಬರು ಮುಖ್ಯಮಂತ್ರಿಗಳಾದಮೇಲೆ ನನ್ನ ನೋಡ್ಕೋಬೇಕಲ್ವಾ, ಅರೆ ನನ್ನ ಕೈ ಬಿಟ್ಬಿಟ್ರೆ ನೀವು ಯಾವ ದೊಡ್ಡ ನಾಯಕ ಅಂತ. ಅಂದರೆ ಇಡೀ ಈಗ ನಾಯಕರಾಗೋದಿದೆಯಲ್ಲ ಹಳೆ ರೀತಿ ಅಲ್ಲ. ಈಗ ಹಳೆ ರೀತಿ ಒಬ್ಬ ನಿಷ್ಠ ನಾಯಕ ಅಂದ್ರೆ ನಾಯಕ ನಂಬ್ತ, ನೀ ನೀ ನನಗೆ ಅಧಿಕಾರ ಕೊಟ್ಟರೆ ನೀ ನನ್ನ ನಾಯಕ, ಕೊಟ್ಟಿಲ್ಲ ನೀ ಯಾವನೆಯ ಅಂತ. ಅದು ನಾವು ಎರಡು ಸಾವಿರದ ಒಂಬತ್ತು ಟೈಮ್ನಲ್ಲೇ ನೋಡ್ಬಿಟ್ಟಿದ್ದೀವಿ. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರನ್ನ ಯಾರ್ಯಾರು ಹೇಗೆ ಹೇಗೆ ಬೈದರು ಏನಾದರು ಅನ್ನೋದನ್ನು ಕೂಡ ನಾವು ಗಮನಿಸಿದ್ವಿ. ಈ ಅಧಿಕಾರ ಕೇಂದ್ರಿತ ರಾಜಕಾರಣದ ಲಕ್ಷಣ ಇದೇನೆ. ಸೊ ಇದೆಲ್ಲದರ ನಡುವೆ ಈ ಸಿಚುವೇಶನನ್ನು ಯಡಿಯೂರಪ್ಪ ಹ್ಯಾಂಡ್ಲ್ ಹೇಗೆ ಮಾಡ್ತಾರೆ, ಎಷ್ಟು ಜನ ತೃಪ್ತಿ ಪಡಿಸೋಕ್ಕಾಗತ್ತೆ ನೀವು ಅಲ್ವಾ? ಈಗ ತೃಪ್ತ ಅತೃಪ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆ ಅತೃಪ್ತರ ಸಂಖ್ಯೆ ಜಾಸ್ತಿ ಆದವ್ರನ್ನ ನೀವು ತೃಪ್ತಿಪಡಿಸೋಕೆ ಸಾಧ್ಯ ಆಗದಿದ್ದರೆ ಅದು ಬಂಡಾಯವಾಗಿ ಪರಿವರ್ತನೆ ಆಗ್ಬೋದು. ಸೊ ಈಗ ಅದು ಯಡಿಯೂರಪ್ಪನವರ ವಿರುದ್ಧದ ಒಂದು ಬಂಡಾಯ ಆಗದೇ ಇದ್ದರೂ ಕೂಡ, ಅತೃಪ್ತಿ ಆಗದೇ ಇದ್ದರೂ ಕೂಡ, ಅದು ಬಂಡಾಯದ ರೂಪದಲ್ಲಿ ಯಡಿಯೂರಪ್ಪನವರ ವಿರುದ್ಧ ರೂಪುಗೊಳ್ಳಲ್ಲ ಅಂತ ಹೇಳೋಕ್ಕಾಗಲ್ಲ ನಾವು, ಅದು ಕಾಲವೇ ಹೇಳಬೇಕಾಗತ್ತೆ. ಆ ಚಾನ್ಸಸ್ ಕೂಡ ಇರುತ್ತೆ.
ಈಗ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ವಲಯದಲ್ಲಿನ ಚಟುವಟಿಕೆಗಳು ಹೇಗಿರ್ಬೋದು? ಕಾಂಗ್ರೆಸ್ ಈಗಾಗಲೇ ಒಂದು ಸಭೆ ಮಾಡಿ ನೋಡೋಣ ಇದೇನೇನಾಗತ್ತೆ ನೋಡೋಣ, ಅಲ್ಲಿವರೆಗೆ ನಾವೇನು ದುಡುಕೋದು ಬೇಡ ಅನ್ನೋ ಥರ ತೀರ್ಮಾನ.
ದುಡುಕದಕ್ಕೆ ಅವ್ರಿಗೇನು ಮಾಡೋ ಶಕ್ತಿ ಎಲ್ಲಿದೆ ರೀ? ನೋ, ನೀವು ಫಾರ್ ಎಕ್ಸಾಂಪಲ್ ತೊಗೊಳ್ಳಿ, ಪಾಪ ಜೆ ಡಿ ಎಸ್ ಅವರಷ್ಟಕ್ಕೆ ಅವ್ರು ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಕಾಂಗ್ರೆಸ್ ಈಗ ಡಿ ಕೆ ಅವರ ಪಟ್ಟಾಭಿಷೇಕದ ಇದರಲ್ಲಿದೆ, ಏಳನೇ ತಾರೀಕಿನ ಪಟ್ಟಾಭಿಷೇಕ ಇರಬೇಕು, ಅದರ ತಯಾರಿಯಲ್ಲಿದೆ. ಅದು ಕಾಂಗ್ರೆಸ್ ಒಳಗಡೆ ಆಂತರಿಕವಾದ ಸಮಸ್ಯೆಗಳು ಸೀರಿಯಸ್ ಆಗಿವೆ. ಆದ್ದರಿಂದ ಕಾಂಗ್ರೆಸ್ಗೆ ಈ ಆಂತರಿಕ ಸಮಸ್ಯೆಗಳನ್ನೆಲ್ಲ ಸರಿಪಡಿಸ್ಕೊಂಡು ಈ ಒಂದು ರಾಜಕೀಯ ಸನ್ನಿವೇಶವನ್ನು ತಮ್ಮ ಪರವಾಗಿ ಬಳಸಿಕೊಳ್ಳುವಂಥ ಒಂದು ಕಾರ್ಯಶೈಲಿ ಒಂದು ಒಂದು ನನಗೆ ಕಾಣಲ್ಲ. ಅದಕ್ಕೆ ಅದಕ್ಕೊಂದು ಮ್ಯಾಚ್ಯೂರಿಟಿ ಬೇಕು. That is called a political maturity. ಅಂಥ ಪೊಲಿಟಿಕಲ್ ಮ್ಯಾಚ್ಯೂರಿಟಿ ಕಾಂಗ್ರೆಸ್ಸಿಗೆ, ಕಾಂಗ್ರೆಸ್ ನಾಯಕತ್ವಕ್ಕೆ ಇದೆಯೋ ಇಲ್ಲೋ ಅನ್ನೋದಿನ್ನು ಡೌಟ್ಫುಲ್ ನಮಗೆ. ಅದು ಇರಬೇಕು. ಆವಾಗ ಇದನ್ನು ಬಳಸ್ಕೊಳ್ಳುವ ಪ್ರಶ್ನೆ ಬರುತ್ತೆ. ಇನ್ನು ಬಳಸ್ಕೊಳ್ಳುವ ಪ್ರಶ್ನೆ ಕೂಡ ಕಾಂಗ್ರೆಸ್ ಯಾಕೆ ವೀಕ್ ಆಗುತ್ತೆ ಅಂದರೆ, ಕಾಂಗ್ರೆಸ್ ಜೆ ಡಿ ಎಸ್ ಮತ್ತು ಒಂದಾಗಿ ಸರ್ಕಾರ ಮಾಡ್ತಾರೆ ಅಂದರೆ ಯಾವ ನನ್ನ ಮಗನೂ ನಂಬಲ್ಲ, ಶಾಸಕನೂ ನಂಬಲ್ಲ, ಜನನೂ ನಂಬಲ್ಲ. ಅವ್ರು ನಂಬಿಕೆ ಕಳ್ಕೊಬಿಟ್ಟಿದ್ದಾರೆ. ಯಾಕೆಂದರೆ ಒಂದು ಸಲನೇ ನಿಮ್ಗೆ ಅವರು ಒಂದಾಗಿ ಸರ್ಕಾರ ಮಾಡಿ ಪೂರೈಸೋಕ್ಕಾಗಿಲ್ಲ, ಒಡೆಸ್ಕೊಂಡು ಹೋಯ್ತಲ್ಲ ನಂಬಲ್ಲ. ಆದ್ದರಿಂದ ಶಾಸಕರ ಅತೃಪ್ತಿ ಯಾರು ಕಾಂಗ್ರೆಸ್ ಜೆ ಡಿ ಎಸ್ ಕಡೆ ಬರುವ ಅವಕಾಶನೇ ಇಲ್ಲ. ಆದ್ದರಿಂದ B J P is is safe, no issue about that. B J P safe ಆಗಿದೆ, ಯಡಿಯೂರಪ್ಪನವರು ಸೇಫ್ ಆಗಿದ್ದಾರೆ. But situation is fluid, situation horrible ಆಗಿದೆ. ಈ ಸಿಚುವೇಶನನ್ನು ಹೇಗೆ ಹ್ಯಾಂಡ್ಲ್ ಮಾಡ್ತಾರೆ, ರಾಜ್ಯ ನಾಯಕತ್ವ ಹೇಗೆ ಹ್ಯಾಂಡ್ಲ್ ಮಾಡುತ್ತೆ, ಯಡಿಯೂರಪ್ಪ ಹೇಗೆ ಮಾಡ್ತಾರೆ, ಕೇಂದ್ರ ಎರಡು ಸಾವಿರದ ಒಂಬತ್ತರ ಹಾಗೆ ಚೂಟದು ತೊಟ್ಲು ತೂಕ ಕೆಲಸ ಮಾಡುತ್ತಾ, ಇನ್ವಾಲ್ವ್ ಆಗುತ್ತಾ, ಅಮಿತ್ ಶಾ ಏನು ಮಾಡ್ತಾರೆ, ಈ ಎಲ್ಲ ಪ್ರಶ್ನೆಗಳೇನಿದೆ ಅದು ಅದು ಆ ಸಮಯದಲ್ಲಿ ನಾವು ನೋಡ್ಬೇಕು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ.
ನಾವು ಈ ವಿಲಕ್ಷಣ ಸಂದರ್ಭಗಳಲ್ಲಿ ಕೊಡುವ ಪ್ರಾಮಿಸ್ ಇದೆಯಲ್ಲ, ವಾಗ್ದಾನಗಳಿವೆಯಲ್ಲ, ಅವು ಮತ್ತೆ ಮತ್ತೆ, ಅಂದರೆ ನಾವು ರಾಮಾಯಣ ನೋಡಿಕೊಂಡ್ರೆ ಅಲ್ಲಿ ರಾಮಾಯಣ ಸೃಷ್ಟಿಯಾದದ್ದೇ ಹಾಗೆ, ಕೈಕೇಯಿಗೆ ದಶರಥ ಕೊಟ್ಟ ಪ್ರಾಮಿಸಿಂದ, ಮಹಾಭಾರತದಲ್ಲೂ ಅಂಥದೇ ಪ್ರಾಮಿಸ್ಗಳು ಬಿಕ್ಕಟ್ಟನ್ನು ತಂದಿಟ್ಟು.
ಎಸ್
ಯಡಿಯೂರಪ್ಪ ಅವರು ಅಧಿಕಾರಕ್ಕೆ ಬರುವ ಆತುರದಲ್ಲಿ ಕೊಟ್ಟ ಪ್ರಾಮಿಸ್ಗಳು ಈಗ ತೀರಾ ಅವರ ಮೈ ಮೇಲೆ ಬಿದ್ದು ಬಿಟ್ಟಿವೆಯಾ? ಇದು ಕಡೆಯವರೆಗೂ ಅವರಿಗೆ ಕಾಡತ್ತಾ?
ಎಸ್ ನೋಡಿ, ದಶರಥನಿಗೆ ಕೈಕೇಯಿ ಏನಿದ್ದಾರೆ, ಕೈಕೇಯಿ ಮದುವೆ ಆದ ದಶರಥ ಯಾಕೆ ಆಶ್ವಾಸನೆ ಕೊಟ್ಟ ಹೇಳಿ? ಅಲ್ಲೊಂದು ಕಾಮವಾಂಛೆ ಇತ್ತು, ನನಗೆ ಮಕ್ಕಳಾಗಬೇಕು ಅನ್ನೋದು ಒಂದಾದರೆ, ಇನ್ನೊಂದು ಕೈಕೇಯಿಗೆ ಇಂದ ಅವನು ಆಕರ್ಷಿತನಾಗಿದ್ದ. ಕೈಕೇಯಿಯನ್ನು ಬಿಡುವ ಸ್ಥಿತಿಯಲ್ಲೆಲ್ಲ ಏನು ಕೊಟ್ಟರು ಈ ಇದು ಆ ಆ ಒಂದು ಆಕರ್ಷಣೆ ಏನಿದೆ ಅದು ಕಾಮವಾಂಛೆ ಇಂದ ಬಂದದ್ದು. ಯಡಿಯೂರಪ್ಪನೂ ಅಧಿಕಾರ ಲಾಲಸೆ, ಇದು ಒಂದು ರೀತಿಯ ಕಾಮವೇ. ಕಾಮ ಅನ್ನೋದು ಬರೀ ಸೆಕ್ಸುವಲ್ ಮಾತ್ರ ಆಗಿರಬೇಕು ಅಂತಲ್ಲ. ಸೊ ಯಡಿಯೂರಪ್ಪನವರದ್ದು ಕೂಡ ಇದೊಂದು ಕಾಮವಾಂಛೆ, ಬಯಕೆ, ಅಧಿಕಾರ, ನನಗೆ ಅಧಿಕಾರ ಹಿಡ್ಕೊಳ್ಳೇಬೇಕು ಆ ತರಾತುರಿಯಲ್ಲಿ ಅವರು ಕೊಟ್ಟಂಥ ಒಂದು ಆಶ್ವಾಸನೆ. ಅದಕ್ಕೆ ಈ ಕಾಮಕ್ಕೆ ಸಂಬಂಧಪಟ್ಟಾಗ ಹೇಳ್ತಾರೆ, ಕಾಮಾತುರಾಣಾಂ ನ ಭಯಂ ನ ಲಜ್ಜಾ ಅಂತ. ಅದು ಕೇವಲ ಕಾಮ ಮಾತ್ರ, ಕಾಮ ಅನ್ನುವುದು ನೀವು ಬಯಕೆ ಅಂತ ಹೇಳಿದರೆ ಅಧಿಕಾರ ಅಂದ್ರೂ ಹಾಗೆ, ನ ಭಯಂ ನ ಲಜ್ಜಾ, ಭಯವೂ ಇಲ್ಲ ಲಜ್ಜೆಯೂ ಇಲ್ಲ. ಈ ಭಯವೂ ಇಲ್ಲದ ಲಜ್ಜೆಯೂ ಇಲ್ಲದ ಒಂದು ಸಿಚುವೇಶನ್ನಲ್ಲಿ ಕೊಟ್ಟಂಥ ಆಶ್ವಾಸನೆ ಅದು. ಆ ಆಶ್ವಾಸನೆ ಈಡೇರಿಸಿದರೆ ಏನಾಗುತ್ತೆ? ಅದು ಒಬ್ಬ ರಾಜನೀತಿಜ್ಞನಾದರೆ ಯೋಚನೆ ಮಾಡ್ತಾನೆ, ಒಬ್ಬ ಹುಂಬ ಆಲೋಚನೆ ಮಾಡೋಕ್ಕಾಗಲ್ಲ. ಹುಂಬ ತಗೋ ರಾಜನೀತಿಜ್ಞ ಎಸ್ ನಾಳೆ ಏನು ಮಾಡಬೇಕು ಅಂತ. ಸೊ ಆವಾಗ ಅವರು ಏನು ಯಾವ ವಾಸ್ತವ ಸ್ಥಿತಿಯನ್ನು ನಿರೀಕ್ಷಿಸದೆ, ಭವಿಷ್ಯವನ್ನು ನಿರೀಕ್ಷಿಸದೆ ಕೊಟ್ಟಂಥ ಆಶ್ವಾಸನೆ ಅದು. ಆ ಆಶ್ವಾಸನೆಯೇ ಅವರಿಗೆ ಉರುಳಾಗುವ ಸಂದರ್ಭ ಅದು. ಅದು ಅದು ಸಿಚುವೇಶನನ್ನು ಫ್ಲೂಯಿಡ್ ಮಾಡಿ ಸಿಚುವೇಶನ್ನ ಇದು ಮಾಡೋಂಥದ್ದು. ಸೊ ಯಡಿಯೂರಪ್ಪನವ್ರು ಆಲೋಚನೆ ಮಾಡಿ ಕೊಟ್ಬಿಟ್ಟಿದ್ದಾರೆ ಈಗ. ಈಗ ಅದು yes, everybody is playing their own game.
ಯಡಿಯೂರಪ್ಪನವರು ಈಗ ಅಧಿಕಾರಕ್ಕೆ ಬಂದಾಗ ಅವರು ಅಧಿಕಾರಕ್ಕೆ ಬರಲಿ ಅಂತ ಪಕ್ಷದೊಳಗೆ ತುಂಬ ಜನ ಬಯಸಿದಂಗೆ ಕಂಡಿರಲಿಲ್ಲ ನಮಗೆ. ಹೈಕಮಾಂಡಲ್ಲೂ ಕೂಡ ಅಂಥದ್ದೇ ಒಂದು ಸುಳಿವುಗಳು ಕಂಡು. ಈಗ ಮತ್ತೆ ಹೈಕಮಾಂಡ್ ಈ ಸಿಚುವೇಶನ್ ಅಲ್ಲಿ ಏನಾದ್ರು ಮತ್ತೆ ಮಧ್ಯಪ್ರವೇಶ ಮಾಡಿ ಯಡಿಯೂರಪ್ಪನವರನ್ನ ಇನ್ನಷ್ಟು ಬಿಕ್ಕಟ್ಟಿಗೆ ತಳ್ಳುವ ಸಾಧ್ಯತೆ?
ಬಿಕ್ಕಟ್ಟಿಗೆ ಇನ್ನೂ ತರಬೇಕಾದ ಅಗತ್ಯನೇ ಇಲ್ಲ. ಈಗ ಯಾವ ಯಾವ ಬಿಕ್ಕಟ್ಟಿಗೆ ಸಿಕ್ಕಬೇಕಾ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈ ಕರೋನಾ ಬಂದ ಮೇಲೆ ನೋಡಿ, ಯಾವ ಸೀನಿಯರ್ ಮಿನಿಸ್ಟರ್ ಆದ್ರೂ ನೀವು ಯಡಿಯೂರಪ್ಪರವ್ರ ಜೊತೆ ಕೈ ಜೋಡಿಸಿದಾಗೆ ಹೆಗಲಿಗೆ ಹೆಗಲು ಕೊಟ್ಟಾಗ ನನಗೆ ಕಾಣ್ತಾ ಇಲ್ಲ. ಎಲ್ಲರೂ ಪ್ರತ್ಯೇಕವಾದ ಒಂದು ದ್ವೀಪದಂತೆ ಇದ್ದಂತೆ ನನಗೆ ಕಾಣ್ತಾ ಇದೆ. ಯಡಿಯೂರಪ್ಪ ಒಬ್ಬಂಟಿಯಾಗಿ ಕಾಣ್ತಾರೆ, ಅವರ ಸುತ್ತಮುತ್ತಲು ಯಾರೂ ಇಲ್ಲ, ಹೈಕಮಾಂಡು ಇದ್ದಂಗೆ ಕಾಣ್ತಾ ಇಲ್ಲ. ಸೀನಿಯರ್ ಮಿನಿಸ್ಟರ್ ನೀವು ಜಗದೀಶ್ ಶೆಟ್ಟರಿಂದ ಹಿಡಿದು ಯಾರೂ ಕೂಡ ಕಾಣ್ತಾ ಇಲ್ಲ. ಪಾಪ ಸಣ್ಣ ಪುಟ್ಟ ನಾಲ್ಕು ಜನ ಯಾರನ್ನೋ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಅವರಿಗೆ ಇಕ್ಕಟ್ಟಿನ ಸಂದರ್ಭವೇ, ಹೊಸದಾಗಿ ಇಕ್ಕಟ್ಟಿಗೆ ಸಿಲುಕಿಸ್ಬೇಕಾಗಿಲ್ಲ. ಇದರಿಂದ ಹೊರಗಡೆ ಬರೋದು ಹೇಗೆ ಅಂತ ಓ ಭಾಳಷ್ಟು ಸಂದರ್ಭಗಳಲ್ಲಿ ಸಮಯವೇ ಏನಿದೆ ಅದು ಸಮಸ್ಯೆಗೆ ಪರಿಹಾರ ಸೂಚಿಸುತ್ತೆ. ಅದು ಪಿ ವಿ ನರಸಿಂಹರಾವ್ ನಂಬಿದ್ರು, ಆ್ಯಕ್ಟ್ ಮಾಡದಿರೋದೇ ಒಂದು ಆ್ಯಕ್ಟ್ ಅಂತ ಅವ್ರ ನಂಬಿಕೆ ಆಗಿತ್ತು. ಅವ್ರು ಆ್ಯಕ್ಟ್ ಮಾಡದೇ ಇರೋದೇ ಒಂದು ಆ್ಯಕ್ಟ್ ಅಲ್ವಾ? ನೀವೇನೋ ಮಾಡದಿರೋದೇ ನಿಮಗೇನೋ ಅಂತಂದ್ಬಿಡುತ್ತೆ, ಸುಮ್ಮನೆ ಇರುವಂಥದ್ದು. ಸೊ ಈಗ ಯಡಿಯೂರಪ್ಪನವರು ಆ್ಯಕ್ಟ್ ಮಾಡದೇ ಇರುವಂಥ ಮನುಷ್ಯ ಅಲ್ಲ, ಆ ಒಂದು ಸ್ಥಿತಪ್ರಜ್ಞತೆ ಇಲ್ಲ ಅವರಿಗೆ. ಅವ್ರು ಆ್ಯಕ್ಟ್ ಮಾಡುವವರೇ, ಅವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ ನೋಡಬೇಕು. ಹತ್ತಿಪ್ಪತ್ತು ವರ್ಷಗಳಿಂದ ಆದರೆ ಅವ್ರು ಬೇರೆ ರೀತಿ ಆ್ಯಕ್ಟ್ ಮಾಡ್ತಿದ್ರು. ಅವರು ಖಳನಾಯಕನ ಪಾತ್ರವನ್ನು ಬೇಕಾದರೂ ಮಾಡ್ತಿದ್ರು, ಬೇರೆ ಬೇಕಾದರೂ ಮಾಡ್ತಿದ್ರು. ಇವಾಗ ಅವರ ಆ ಸಿಚುವೇಶನ್ ಇಲ್ಲ, ವಯಸ್ಸಿನ ಪ್ರಭಾವ ಇದೆ, ತಮ್ಮ ರಾಜಕೀಯ ಬದುಕಿನ ಕೊನೆಯ ಕಾಲಘಟ್ಟ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಆ ಕಾರಣ ಸ್ವಲ್ಪ ಮೆತ್ತಗೆ ಕೂಡ ಆಗಿದ್ದಾರೆ ಅವರು, ಮೊದಲ ರೀತಿ ಕಾಣ್ತಾ ಇಲ್ಲ. ಸೊ ಆದ್ದರಿಂದ ಇಂಥ ಸನ್ನಿವೇಶದಲ್ಲಿ ಅಯ್ಯೋ ಸಾಕಪ್ಪ ನನಗೆ ಅಂತ ಇನ್ನಾದರೂ ಬಿಟ್ಬಿಡ್ತಿದ್ರು. ಸಾಕ್ರಿ, ಏನಾರು ವಯಸ್ಸಾಯಿತು, ಅಧಿಕಾರ ನೋಡಿದ್ದೇನೆ, ಈ ಚಿಲ್ಲರೆಗಳು ಒಂದು ಕಡೆ ಹೈಕಮಾಂಡ್ ಸಪೋರ್ಟ್ ಇಲ್ಲ, ಮೋದಿಗೆ ನನ್ನ ಕಂಡ್ರೆ ಆಗಲ್ಲ, ಅಮಿತ್ ಶಾಗೆ ನನ್ನ ಕಂಡ್ರೆ ಆಗಲ್ಲ, ಇಲ್ಲಿರೋರು ನನ್ನ ಕಂಡ್ರೆ ಆಗಲ್ಲ, ಯಾಕೆ ಬೇಕು ನನಗೆ ಅನ್ನುವ ಒಂದು ಸಂತತ್ವ ಬಂದುಬಿಡ್ಬೇಕಾಗಿತ್ತು. ಆದರೆ ಅವ್ರ ಒಳಗಡೆ ಇನ್ನೂ ಕೆಚ್ಚಿದೆ, ಬಿಡೋಕೆ ರೆಡಿ ಇಲ್ಲ ಅವರು. ಹೇಗೆ ಅಧಿಕಾರವನ್ನು ಗ್ರ್ಯಾಬ್ ಮಾಡೋದಕ್ಕೆ, ಮೈತ್ರಿ ಸರ್ಕಾರವನ್ನು ಕೆಡಗೋದಕ್ಕೆ ಅವರು ಹೇಗೆ ಬೇರೆ ಬೇರೆ ಪ್ಲ್ಯಾನ್ಗಳನ್ನು ಮಾಡ್ತಾ ಬಂದರು, ಆ ಪ್ಲ್ಯಾನ್ ಮಾಡಬೇಕಾದ ಮನಸ್ಥಿತಿ ಈಗಲೂ ಇದೆ ಅವರಿಗೆ. ಅದರಿಂದ ಅವರು ವಿಮುಖರಾಗಿಲ್ಲ. ಇಷ್ಟು ದಿವಸ ಅಧಿಕಾರ ಅನುಭವಿಸಿದ್ರು ಕೂಡ ಇನ್ನು ಮೂರು ವರ್ಷ ನಾನು ಇರಲೇಬೇಕು ಅನ್ನುವ ಅನ್ನುವ ಒಂದು ಮನಸ್ಥಿತಿಲಿದೆ. ಆದ್ದರಿಂದ he will play his own game, but ultimately B J P will suffer.
ಯಡಿಯೂರಪ್ಪನವರ ವಿರುದ್ಧ ಮಾತಾಡುವಾಗ ಯಡಿಯೂರಪ್ಪನವರು ನಮಗೆ ಸರಿಯಾಗಿ ಸ್ಪಂದಿಸಲ್ಲ ಅನ್ನೋದು ಭಿನ್ನಮತೀಯರ ಆರೋಪ, ಮತ್ತೆ ಅವರ ಪುತ್ರನ ವಿರುದ್ಧದ ಆರೋಪ. ಇದು ಈಗಲೂ ಮತ್ತೆ ಇದನ್ನ ಪ್ಲೇ ಮಾಡ್ತಾರಾ ಇವರು?
ಒಂದು ಗೌಡ್ರೆ, ನಮಗೆ ಸ್ಪಂದಿಸಲ್ಲ ಅಂದರೆ ಇವತ್ತಿನ ಶಾಸಕರಿಗೆ ಏನು ರೀ ಬೇಕಾಗಿದೆ? ಈಗ ಯಾಕೆ ಗಲಾಟೆ ಪಡ್ತಾರೆ? ಅವ್ರಿಗೆ ಅನುದಾನಕ್ಕೆ ಡೆವಲಪ್ಮೆಂಟ್ ಹೆಸರಲ್ಲ ಅವ್ರಿಗೆ ದುಡ್ಡು ಸುರಿಬೇಕು ಕಾನ್ಸ್ಟಿಟ್ಯೂನ್ಸಿಗೆ, ಆ ಸುರಿದ ದುಡ್ಡಲ್ಲಿ ಕಮಿಷನ್ ತಗೊಂಡಿರ್ಬೇಕು. ಇವರೆಲ್ಲ ಕೂಡ ಕಮಿಷನ್ ರಾಜಕಾರಣಿಗಳು, ಎಲ್ಲ ರಾಜಕೀಯ ಪಕ್ಷಗಳದ್ದು ಅಷ್ಟೆ. ಇವತ್ತಿನ ಶಾಸಕರೇ ಅಂದರೆ ಕಮಿಷನ್ ಶಾಸಕರುಗಳು ಇವರು. ಯಾಕೆ ಸಿಟ್ಟು ಬರುತ್ತೆ ನನಗೆ? ನಾನು ಬಹಳ ಅಭಿವೃದ್ಧಿ ಮಾಡಿಬಿಟ್ಟು ನನ್ನ ಕ್ಷೇತ್ರವನ್ನು ಏನೋ ಮಾಡಬೇಕು ಮಾಡಿದ್ದೆ ಅಂತ ಯಾರೋ ಹೇಳಿಕೆ ಕೊಡೋದು ನೋಡಿದೆ ಇವತ್ತು. ಅಲ್ರಿ, ಇಷ್ಟು ವರ್ಷ ನಿಮ್ಮ ಬದನೆಕಾಯಿ ಮಾಡೋಕ್ಕಾಗ್ದಿರೋ ಅಭಿವೃದ್ಧಿ ನೀವು ಒಂದು ಮೂರು ಮೂರು ಟರ್ಮು, ನಾಲ್ಕು ಟರ್ಮು, ಐದು ಟರ್ಮು ನೀವು ಶಾಸಕರಾಗಿದ್ದೀರಿ.
ಈಗ ನಿಮ್ಗೆ ದುಡ್ಡು ಕೊ ಯಡಿಯೂರಪ್ಪ ದುಡ್ಡು ಕೊಡೋ ಸಿಚುವೇಶನ್ ಇಲ್ಲ, ಯಾಕಂದರೆ ಖಜಾನೆಯಲ್ಲಿ ದುಡ್ಡಿಲ್ಲ. ನೀವು ಕೋಟ್ಯಾಂತರ ರೂಪಾಯಿ ತರಿಸ್ಕೊಂಡು ಅದ್ರ ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ದುಡ್ಡು ಹೊಡ್ಕೊಂಡು ಕೆಲಸನೂ ಮಾಡಿದೆ ಅಂತ ಆಗಬೇಕು, ದುಡ್ಡು ಹೊಡೆದೆ ಅಂತ ಆಗ್ಬೇಕು. ಅದು ಆಗ್ತಾಯಿಲ್ಲ, ದುಡ್ಡು ಹೊಡಿಯೋಕ್ಕಾಗ್ತಿಲ್ಲ. ಮೇನ್ ಶಾಸಕರ ಸಮಸ್ಯೆ ದುಡ್ಡು ಹೊಡಿಯೋಕ್ಕಾಗ್ತಿಲ್ಲ. ಈ ಎಲ್ಲ ಅತೃಪ್ತಿ ಮಂತ್ರಿ ಯಾಕಾಗಬೇಕು ಯಾಕಾಗಬೇಕು? ಕಾಸು ಹೊಡಿಯೋಕ್ಕೆ ಅಲ್ವಾ, ದುಡ್ಡು ಮಾಡ್ಕೊಳ್ಳೋಕ್ಕೆ, ಲೂಟಿ ಮಾಡೋದಕ್ಕೆ, ಜನರ ತಲೆ ಮೇಲೆ ಟವಲ್ ಎಳೆಯೋದಕ್ಕೆ. ಅದು ಆಗಲ್ಲ ಅನ್ನುವ ಹಪಹಪಿಕೆ ಅದು. ಆದ್ದರಿಂದ ನಾನು ಹೇಳಿದ ಇದಕ್ಕೆ ಸಿದ್ಧಾಂತ ಇಲ್ದಿರೋದ್ರಿಂದ ಇದು ಯಾವ ಹಂತಕ್ಕೆ ಬೇಕಾದ್ರೂ ತೊಗೊಂಡು ಹೋಗುತ್ತೆ. ಇವತ್ತು ಬಿ ಜೆ ಪಿ ಶಾಸಕರು ನಾಳೆ ಕಾಂಗ್ರೆಸ್ ಶಾಸಕರಾಗ್ಬೋದು, ಕಾಂಗ್ರೆಸ್ನವರು ಜೆ ಡಿ ಎಸ್ ಆಗ್ಬೋದು, ಸಿದ್ಧಾಂತ ಇಲ್ಲ ಅದಕ್ಕೆ. ಅಧಿಕಾರ ಕೇಂದ್ರಿತ ರಾಜಕಾರಣ, ಒಡಿ ಕಾಸು ಮುಳುಗಿಸು, ದುಡ್ಡು ಮಾಡು, that is the situation.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತೆ ಕೊಟ್ಟು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.